ಸರ್, ಪ್ರಧಾನಿ ನರೇಂದ್ರ ಮೋದಿ ಅವರು ಕೇರಳದ wayanad ಅದು ಘಟನೆ ಆದ ಸಂದರ್ಭದಲ್ಲಿ ಹೋಗಲಿಲ್ಲ. ಈಗ ಹೋಗಿ ಅಲ್ಲಿ ಎಲ್ಲ ಆ, ವಿಚಾರಣೆ ಮಾಡಿ ಮತ್ತು
ಪ್ರಧಾನಮಂತ್ರಿಗಳು ಯಾವಾಗ ಹೇಗೆ ಯಾವಾಗ ಕೂಡ ನೋಡಿ, ಹಿಂದೆ ಪ್ರವಾಹ ಬಂದಾಗ ಮನಮೋಹನ್ ಸಿಂಗ್ ಅವರು ಇಮಿಡಿಯೇಟ್ ಆಗಿ ಬಂದರು ಏನ್ರಿ, ಯಾವುದಕ್ಕೂ ಕೂಡ ಅವ್ರು ಬರೋದಿಲ್ಲ. ಈಗ wayanad ಬಂದಿದಾರಲ್ಲ, ಅದೇ ಒಂದು ದೊಡ್ಡ ಮಾತು. ತಡವಾಗಿ ಬಂದರು ಕೂಡ ಬಂದಿದಾರಲ್ಲ, ಮತ್ತೆ ಬಂದು ಖಾಲಿ ಕೈಲಿ ಹೋಗುದು ಬೇಡ. ಈಗಾಗಲೇ ನಮ್ಮ ರಾಷ್ಟ್ರ ನಾಯಕರಾದಂಥ ರಾಹುಲ್ ಗಾಂಧಿ ಅವರು, ಕೇಂದ್ರದಲ್ಲಿ ವಿರೋಧ ಪಕ್ಷ ನಾಯಕರು, ಕಾಂಗ್ರೆಸ್ ನಾಯಕರು ಹೇಳಿದಾರಲ್ಲ, ಒಂದು ಮೋದಿಯವರು ಬಂದಿದ್ದೀರಾ, ಒಂದು ಖಾಲಿ ಕೈಲಿ ಹೋಗಬೇಡಿ, ದಯವಿಟ್ಟು ಅದನ್ನ ರಾಷ್ಟ್ರೀಯ ದುರಂತ ಅಂತ ಹೇಳಿ ಡಿಕ್ಲೇರ್ ಮಾಡಿ ಅದಕ್ಕೆ ಹಣ ಎಲ್ಲ ನೆರವು ಒದಗಿಸಿ ಅಂತ ಹೇಳಿದ್ದಾರೆ. ಆ ಕೆಲಸ ಮಾಡಲಿ ಅಂತೇಳಿ ನಾನು ಕೂಡ ರಾಹುಲ್ ಗಾಂಧಿಯವರ ಒಂದು ಅಭಿಪ್ರಾಯಕ್ಕೆ ನಾನು ಧ್ವನಿಗೂಡಿಸ್ತೇನೆ.
ಸರ್, ಕೆ ಡಿ ಬಿಯಿಂದ ಸಾವಿರದ ನಾಲ್ಕುನೂರ ಐವತ್ತು ಕೆ ಡಿ ಬಿಯಿಂದ ಸಾವಿರದ ನಾಲ್ಕುನೂರ ಮೂವತ್ತಕ್ಕೂ ಹೆಚ್ಚು ಹೆಕ್ಟೇರ್ ಪ್ರದೇಶ ತಗೊಂಡು ಈಗ ನಮ್ಮ ವಿಜಯಪುರದಲ್ಲಿ ಎಂಬತ್ತಕ್ಕೂ ಐವತ್ತಕ್ಕೂ ಹೆಚ್ಚು ಹೆಕ್ಟೇರ್ ಪ್ರದೇಶ ಕೆ ಡಿ ಬಿಯಿಂದ ಸರ್ ಭೂ ಸ್ವಾಧೀನ ಮಾಡ್ತಾ ಪ್ರಯತ್ನ ಸರ್
ಹಾ, ಏನಾಗಿದೆ? ಹ್ಮ್ ಭೂ ಸ್ವಾಧೀನ ಹ್ಮ್
ತಮ್ಮ ಇಲಾಖೆಯಿಂದ ಸರ್. ಕೆ ಡಿ ಬಿಯಿಂದ ಭೂ ಸ್ವಾಧೀನ ಪ್ರಾಧಿಕಾರ ನಡೀತಾ ಇದೆ ಮತ್ತು ವಿಜಯಪುರ ಕೈಗಾರಿಕೆ ಅಭಿವೃದ್ಧಿ ದೃಷ್ಟಿಯಿಂದಲೂ ಒಂದಿಷ್ಟು ಮೀಸಲಿಟ್ಟ ಅನ್ನುವಂಥದ್ದು ಈಗ.
ನೋಡೋಣ, ಅದನ್ನೆಲ್ಲ ನಾನು ಚೆಕ್ ಮಾಡ್ತೀವಿ. ಹಳೆ ಇದರಲ್ಲಿ ಎಷ್ಟಾಗಿದೆ, ಕೈಗಾರಿಕಾ ಇದರಲ್ಲಿ ಇವತ್ತು ದಿವಸ ನಾವು ಒತ್ತು ಕೊಡ್ತಾ ಇದ್ದೀವಿ ಬಿಜಾಪುರಕ್ಕೆ ಬಂದು ಇಂಡಸ್ಟ್ರಿ ಸ್ಟಾರ್ಟ್ ಮಾಡಲಿ ಅಂತೇಳಿ ಕೆಲವೊಬ್ಬರ ಜೊತೆ ಮಾತನಾಡಿದ್ದೀವಿ. ಏನು ಮಾತನಾಡಿ ಅಭಿವೃದ್ಧಿ ಇವತ್ತು ಉದ್ಯಮಕ್ಕವಾಗಿಯೂ ಕೂಡ ನಾನು ಸಚಿವರಿದ್ದಾಗ ಬಿಜಾಪುರ ಜಿಲ್ಲೆ ಅಭಿವೃದ್ಧಿಯಲ್ಲಿ ಉದ್ಯಮಗಳು ಬರಬೇಕು, ಉದ್ಯೋಗ ಅವಕಾಶ ಯುವಕರಿಗೆ ಸಿಗಬೇಕು, ಆ ಪ್ರಯತ್ನ ನಡೆದಿದೆ. ಮತ್ತು ಇಲ್ಲಿ ಏನು ಅಭಿವೃದ್ಧಿ ಪಡಿಸ್ಬೇಕು ಅದನ್ನು ಅಭಿವೃದ್ಧಿ ಕೂಡ ಪಡಿಸ್ತೀವಿ ನಾವು. ಹಿಂದೆ ಏನು ತಪ್ಪುಗಳಾಗಿದೆ ಅದನ್ನು ಬಿಡಿ, ಈಗ ಏನು ಮುಂದೆ ಏನೇ ನಾವು ಅದನ್ನು ಅಭಿವೃದ್ಧಿ ಪಡಿಸ್ಬೇಕು, ಭೂ ಸ್ವಾಧೀನ ಮಾಡ್ಕೋಬೇಕು, ಭೂ ಸ್ವಾಧೀನ ಮಾಡಿದ ನಾವು ಅದನ್ನು ಅಭಿವೃದ್ಧಿ ಪಡಿಸಿಲ್ಲ, ಅದೆಲ್ಲ ಕ್ರಮ ಕೈಗೊಳ್ತೀವಿ.